ಮಕ್ಕಳು ಈ ದೇಶದ ನಿಜವಾದ ಆಸ್ತಿ, ಅವರನ್ನ ಸಂರಕ್ಷಿಸುವುದು ನಮ್ಮೆಲ್ಲರ ಸಾಮಾಜಿಕ ಜವಾಬ್ದಾರಿ. ಮಕ್ಕಳ ರಕ್ಷಣೆಗಾಗಿ ಇರುವ ಯೋಜನೆಗಳು ಹಾಗೂ ಕಾಯ್ದೆಗಳನ್ನು ಅರಿತುಕೊಂಡು ಎಲ್ಲ ಇಲಾಖೆಗಳ ಸಂಯೋಜನೆಯೊಂದಿಗೆ ಕಾರ್ಯನಿರ್ವಹಿಸಬೇಕು ಎಂದು ಕರ್ನಾಟಕ ರಾಜ್ಯ ಮತ್ತು ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಅಧ್ಯಕ್ಷ ಕೆ ನಾಗಣ್ಣಗೌಡ ಅವರು ತಿಳಿಸಿದರು.
ಟ್ರಾನ್ಸ್ಪರೆನ್ಸಿ ಇರಬೇಕು. ಅವ್ರು ಇದರಲ್ಲಿ ಅವ್ರು ಅನೌನ್ಸ್ ಮಾಡಲೇಬೇಕು, ನಿಮ್ಮ ಹತ್ರ ಅಪ್ರೂವಲ್ ತಗೊಳ್ಬೇಕು.
ನಮ್ಮ ಹತ್ರ ಅಪ್ರೂವಲ್ ತಗೋಬೇಕು ಸರ್, ಅನೌನ್ಸ್ ಮಾಡಬೇಕು.
ಅದನ್ನ ಕೇಳ್ತಾ ಇರೋದು.
ಈಗ ಆಲ್ರೆಡಿ ಎಲ್ಲ ಶಾಲೆಗಳಲ್ಲಿ ನಾವು ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿರೋದು ಏನಂದರೆ, ಸಾರ್ವಜನಿಕವಾಗಿ ಮಕ್ಕಳು ನಿಮ್ಮ ಶಾಲೆಗೆ ಬರಬೇಕಾದ್ರೆ ಹೊರಗಡೆ ಯಾವ್ಯಾವ ಮಕ್ಕಳಿಗೆ ಎಷ್ಟೆಷ್ಟು ಫೀಸು ಅಂತ ಹೇಳೋದನ್ನು ನೀವು ಡಿಸ್ಪ್ಲೇ ಮಾಡಬೇಕು ಅಂತ ಕೂಡ ನಾವೆಲ್ಲ ಹೇಳಿದ್ದೀವಿ ಸರ್.
ನೋಟಿಸ್ ಬೋರ್ಡಲ್ಲಿ ಬೇಡ, ವೆಬ್ಸೈಟಲ್ಲಿ ಹಾಕಿ ಅಂತ ಹೇಳಿ.
ವೆಬ್ಸೈಟಲ್ಲೂ ಹಾಕ್ಬೇಕು.
ಸರಿ.
ಮತ್ತೆ ನೀವು ಅದು ರಿನ್ಯೂವಲ್ ಮಾಡ್ತೀರಲ್ಲ, ಈ ಪಾಲಿಸಿ ಸಜೆಷನ್ ಬಾಕ್ಸು ಅವ್ರು ಹೇಳ್ದಂಗೆ ಚೈಲ್ಡ್ ಪ್ರೊಟೆಕ್ಷನ್ ಪಾಲಿಸಿ ಇಲ್ಲದಿದ್ದರೆ ನೀವು ರಿನ್ಯೂವಲ್ ಮಾಡ್ಕೂಡ್ದು.
ವೆಬ್ಸೈಟ್ ಹಾಂ ಸರಿ.
ನೀವು ನೆಕ್ಸ್ಟ್ ನಾವು ಯಾರಾದರೂ ವಿಸಿಟ್ ಮಾಡಿದಾಗ ಅವ್ರು ಏನು ಪಾಲಿಸಿಗಳನ್ನು ಪಾಲಿಸದೇ ಇದ್ದಂಥದಕ್ಕೆ ನೀವು ರಿನ್ಯೂವಲ್ ಮಾಡಿದರೆ ನಿಮ್ಮನ್ನು ಹೊಣೆಗಾರಿಕೆ ಮಾಡ್ತೀವಿ.
ಸರಿ ಸರ್.
ಅದು ಮಾಡಿಸಿ ಮಾಡಲಿ, ಆದರೆ ಎಲ್ಲವನ್ನು ಮಕ್ಕಳಿಗೆ ಬೇಕಾದಂತಹ ರಕ್ಷಣೆಗೆ ಬೇಕಾದಂಥ ಎಲ್ಲ ಕೆಲಸಗಳನ್ನು ಮಾಡಿಬಿಟ್ಟು ಶಾಲೆಗಳು ನಡೆಸಿ.
ಓಕೆ ಮಾಡಿ. ಸರಿ
ಈಗ ಡಿ ಡಿ ಪಿ ಅವರೇ, ಈಗ ಪೋಕ್ಸೋ ಪ್ರಕರಣಗಳು ಈ ಈ ಡಿಸ್ಟಿಕ್ಕಲ್ಲಿ ನೂರ ನಲವತ್ತೆರಡು ಪ್ರಕರಣಗಳು ಇಲ್ಲಿ ನಮಗೆ ಕೊಟ್ಟಿದ್ದಾರೆ.
ಸರ್.
ಪ್ಲಸ್ ಎಂಬತ್ನಾಲ್ಕು ಟೀನೇಜ್ ಪ್ರೆಗ್ನೆನ್ಸಿ ಕೇಸಸ್ ಇದೆ. ಹೆಚ್ಚು ಕಡಿಮೆ ಎರಡು ಸೇರಿದ್ರೆ ನಿಮಗೆ ಇನ್ನೂರು ಚಿಲ್ಲರೆ ಪ್ರಕರಣಗಳಿದೆ. ರಿಟ್ ಪಿಟಿಷನ್ ನಿಮಗೆ ಧಾರವಾಡ ಹೈಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ. ನಮ್ಮ ಎಲ್ಲ ಸರ್ಕಾರಿ ಮತ್ತು ಎಲ್ಲ ಶಾಲೆಗಳಲ್ಲೂ ಕೂಡ ಹೈಸ್ಕೂಲ್ ಮಕ್ಕಳಿಗೆ ಪೋಕ್ಸೋ ಕಾಯ್ದೆ ಬಗ್ಗೆ ನಮ್ಮ ಸಿ ಒ ಮೇಡಮ್ ಹೇಳ್ತಾ ಇದ್ರು. ಮಕ್ಕಳಿಗೆ ಸೇಫ್ ಮತ್ತು ಅನ್ಸೇಫ್, ಮತ್ತು ಮಕ್ಕಳು ಅಬ್ಯೂಸ್ ಆದರೆ, ಮಕ್ಕಳು ಮಿಸ್ಸಿಂಗ್ ಆದರೆ, ಸೊ ಅವ್ರಿಗೊಂದು ಸ್ಪೆಷಲ್ ಪ್ರೋಗ್ರಾಮ್ ಮಾಡೋಣ ಅಂತೆಲ್ಲ ನಮ್ಮ ಜೊತೆ ಅವರು ಮಾತಾಡ್ತಾ ಇದ್ರು. ಇದು ಇದ್ರ ಬಗ್ಗೆ ನೀವು ಏನು ಮಾಡಿದ್ದೀರಿ? ನಿಮ್ಮ ಇಲಾಖೆಯಲ್ಲಿ ಎಲ್ಲ ಶಾಲೆಗಳಿಗೂ ಕೂಡ ಪೋಕ್ಸೋ ಕಾಯ್ದೆ ಬಗ್ಗೆ ಟ್ರೈನಿಂಗ್ ಮಾಡಿದ್ರಾ? ನಿಮ್ಮ C R P, B R P ನಿಮ್ಗೆ ಎಲ್ರಿಗೂ ಟ್ರೈನಿಂಗ್ ಆಗಿದೆಯಾ? ನಿಮ್ಮ ಬಿ ಒಸ್ಗೆಲ್ಲ ಗೊತ್ತಿದೆಯಾ?
ಎಲ್ಲ ಆಗಿದೆ ಸರ್.
ಬಿ ಒ ಯಾರು ಇದ್ದಾರಾ ಸರ್ ಇಲ್ಲಿ?
ಬಿ ಬಿ ಒ ಯಾರಿಲ್ಲ ಸರ್, ನಾನು ಡಿ ಡಿ ಪಿ ಬಂದಿದ್ದೀನಿ.
ಒಬ್ರು ಬಂದಿಲ್ಲ ಬಿ ಒರು? ಬಿ ಒ ಒಬ್ರು ಬಂದಿಲ್ವ ಮೀಟಿಂಗ್ಗೆ? ಯಾವ ತಾಲೂಕು ಸರ್ ನೀವು?
ನೀವು ಕೂತ್ಕೊಳ್ಳಿ ಡಿ ಡಿ ಪಿ ಅವರು.
ಕೂತ್ಕೊಳ್ಳಿ. ಬಿ ಒ ಯಾವ ತಾಲೂಕು ನೀವು? ಅವ್ರು ಏನು ಮಾಡ್ತಾರೆ? ಬಿ ಒ ಪರವಾಗಿ ಬಂದ್ರೆ ಏನು ಮಾಡ್ತೀರಿ ನೀವು? ನಿಮ್ಮ ಮೀಟಿಂಗ್ ಬರ್ಬೇಕಲ್ವ ಅಟ್ಲೀಸ್ಟು?
ಈಗ ನೋಡಿ, ಅವ್ರು ಕೇಳಿದ್ದೆಲ್ಲ ನನಗೊಂದು ರಿಪೋರ್ಟ್ ಮಾಡಿ ಡಿ ಡಿ ಪಿ ಅವರೇ.
ನಗರದ ಜಿಲ್ಲಾ ಪಂಚಾಯಿತಿ ಅಬ್ದುಲ್ ನಜೀರ್ ಸಭಾಂಗಣದಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಕಂದಾಯ, ಕಾರ್ಮಿಕ ಹಾಗೂ ಸ್ಥಳೀಯಾಡಳಿತ ಸಂಸ್ಥೆಗಳ ಇಲಾಖೆಗಳು ಒಂದು ತಂಡದ ರೀತಿ ಸಮನ್ವಯತೆಯಿಂದ ಕಾರ್ಯನಿರ್ವಹಿಸಬೇಕು. ಪೋಕ್ಸೋ ಕಾಯ್ದೆ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ, ಭ್ರೂಣ ಹತ್ಯೆ ನಿಷೇಧ ಕಾಯ್ದೆ, ಮಕ್ಕಳ ಮಾರಾಟ ನಿಷೇಧ ಕಾಯ್ದೆ ಈ ಕಾಯ್ದೆಗಳನ್ನು ಮಕ್ಕಳ ಸಂರಕ್ಷಣೆಗಾಗಿ ಸರ್ಕಾರ ಕಾನೂನು ಜಾರಿಗೆ ತಂದಿದೆ. ಅಭಿವೃದ್ಧಿ ಆಯೋಗದ ನೇತೃತ್ವದಲ್ಲಿ ಬಾಲ್ಯ ವಿವಾಹ ತಡೆ ಕಾಯ್ದೆ ರಾಜ್ಯ ಮಟ್ಟದಲ್ಲಿ ಮಾತ್ರ ಇದೆ. ಜಿಲ್ಲಾ, ತಾಲೂಕು, ಗ್ರಾಮ ಪಂಚಾಯಿತಿ ಹಾಗೂ ಗ್ರಾಮ ಮಟ್ಟದಲ್ಲಿ ಬಾಲ್ಯ ವಿವಾಹ ತಡೆಗಟ್ಟುವ ಸಮಿತಿಗಳು ಅಸ್ತಿತ್ವದಲ್ಲಿವೆ. ತಾಲೂಕು ಮಟ್ಟದ ಸಮಿತಿ ಸಭೆಗಳು ಮೂರು ತಿಂಗಳಿಗೊಮ್ಮೆ ತಹಶೀಲ್ದಾರ್ ನೇತೃತ್ವದಲ್ಲಿ ಸಭೆಯನ್ನ ಕಡ್ಡಾಯವಾಗಿ ನಡೆಸಬೇಕು ಎಂದು ಮಾತನಾಡಿದರು.
One zero nine eight ಇದಿರಲಿಲ್ಲ ಸರ್.
ಬಂದ ತಕ್ಷಣ ಹಾಕಿಸ್ದೆ ನಾನು. ಆಮೇಲೆ ನಮ್ಮ ಬಿ ಒಸ್ನ ಸೆಪ್ಟೆಂಬರ್ ಟ್ವೆಂಟಿ ಸಿಕ್ಸ್ತ್ ಮೀಟಿಂಗ್ ಕರೆದಾಗ ಯಾವ ಶಾಲೆಗಳಲ್ಲಿ ಒನ್ ಜೀರೋ ನೈನ್ ಏಯ್ಟ್ ಮಕ್ಕಳ ಹಕ್ಕುಗಳ ಬಗ್ಗೆ ಫಲಕಗಳಿಲ್ಲ, ಅದನ್ನು ಹಾಕಿಸಿ ಅಂತ ಹೇಳಿ ಹಾಕಿಸ್ಲಿಕ್ಕೆ ನಾವು ರೆಸಲ್ಯೂಷನ್ನು ಪಾಸ್ ಮಾಡಿದ್ದೀವಿ ಸರ್. ಆಮೇಲೆ ನಮ್ಮಲ್ಲಿ ಟೀಚರ್ಸ್ ಟ್ರೈನಿಂಗು ಒಂದು ಹತ್ತು ಹನ್ನೆರಡು ಬ್ಯಾಚ್ ಟ್ರೈನಿಂಗಲ್ಲೂ ಕೂಡ ಕಂಪಲ್ಸರಿ ಒನ್ ಅವರು ಪೋಕ್ಸೋ ಮತ್ತು N C P C R ಬಗ್ಗೆ ಅವೇರ್ನೆಸ್ ಪ್ರೋಗ್ರಾಮನ್ನು ಮಾಡಿದ್ದೀವಿ ಸರ್. ಹಾಗೆಯೇ ಇದನ್ನು ಕಂಪಲ್ಸರಿ ಮಾಡಿ ಮತ್ತು ಶಾಲೆಗಳಲ್ಲಿ ಒಬ್ಬ ನೋಡಲ್ ಆಫ್ ಆಫೀಸರ್ ಅಂತೇಳಿ ಟೀಚರ್ನ ಅಪಾಯಿಂಟ್ಮೆಂಟ್ ಮಾಡಲಿಕ್ಕೆ ನಾವು ಇದು ಮಾಡಿದ್ದೀವಿ ಸರ್. ಎಲ್ಲ ಶಾಲೆಗಳಲ್ಲೂ ಒಬ್ಬರು ಮಕ್ಕಳ ಹಕ್ಕುಗಳಿಗೆ ಸಂಬಂಧಪಟ್ಟ ಹಾಗೆ ಒಬ್ಬರು ನೋಡಲ್ ಟೀಚರು ಇದ್ದಾರೆ ಸರ್. ಈಗ ಇಷ್ಟು ಕಾರ್ಯಗಳನ್ನು ನಾನು ಮಾಡಿದ್ದೀನಿ ಸರ್.
ಇದರಲ್ಲಿ ನಿಮ್ಮ ಡಯಟ್ ಇಂದ ಈಗ ಶಾಲೆಯಲ್ಲಿ ದೈಹಿಕ ದಂಡನ ನಿರ್ಮೂಲನಾ ಮಾರ್ಗಸೂಚಿಗಳ ಬಗ್ಗೆ ಡಿ ಎಸ್ ಸಿ ಆರ್ ಟಿಗೆ ಆಯೋಗ ಶಿಫಾರಸು ಕೊಟ್ಟಿತ್ತು.
ಓಕೆ.
ಅದೆಲ್ಲ ಕಡೆ ಟ್ರೈನಿಂಗ್ ಆಗಿದೆಯಾ? ನಿಮ್ಮ ಜಿಲ್ಲೆಯಲ್ಲಿ ಆಗಿದೆಯಾ?
ಯಾ ಯಾವುದು ಸರ್? ಕೇಳಿಸಿಲ್ಲ ಸರ್.
ಶಾಲೆಗಳಲ್ಲಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ದೈಹಿಕ ದಂಡನೆ.
ದೈಹಿಕ ದಂಡನೆ,
ಹಾಂ, ಹೌದು ಸರ್. ಕಾರ್ಪೊರಲ್ ಪನಿಷ್ಮೆಂಟ್ ಬಗ್ಗೆ ನಮ್ಮ ನಾನು ಬರೋದಕ್ಕಿಂತ ಮುಂಚೆನೂ ನಮ್ಮ ಡಯಟಿಂದ ಸೀನಿಯರ್ಸ್ಗೆ ಟ್ರೈನಿಂಗ್ ಆಗಿತ್ತು ಸರ್ ಜಿಲ್ಲಾ ರಾಜ್ಯ ಮಟ್ಟದಲ್ಲಿ. ಅವರು ಕೂಡ ನಮ್ಮ ಟ್ರೈನಿಂಗ್ಸಲ್ಲಿ ಕಾರ್ಪೊರಲ್ ಪನ್ ಅಂದರೆ ಆರ್ ಟಿನ ಒಂದು ಭಾಗ ಇದೆ ಸರ್ ಅದು. ಕಾರ್ಪೊರಲ್ ಪನಿಷ್ಮೆಂಟ್ಗೆ ಮಾಡಿದರೆ ಏನಾಗ್ತದೆ ಅಂತ ಹೇಳಿ ಅವೇರ್ನೆಸ್ಸನ್ನು ಕೊಟ್ಟಿದ್ದೀವಿ ಸರ್.
ಕಾರ್ಪೊರಲ್ ಪನಿಷ್ಮೆಂಟ್ ಆದ್ರೆ, ಯಾ ಕಾರ್ಪೊರಲ್ ಪನಿಷ್ಮೆಂಟ್ ಎಲ್ಲಾದ್ರೂ ಶಾಲೆಯಲ್ಲಿ ನಡೆದ್ರೆ ಯಾವ ಸೆಕ್ಷನ್ ಪ್ರಕಾರ ಎಫ್ I R ಮಾಡಬೇಕು?
ಹಾಂ ಸರ್, ಅದು ಗೊತ್ತಿಲ್ಲ ಸರ್ ನನಗೆ.
ಅದಂಗೆ ಮೇಡಮ್?
ನಾನು ಬರೋ ಮುಂಚೆ ಟ್ರೈನಿಂಗ್ ಹೋಗಿ ಬಂದಿದ್ದು ಸರ್, ಸೀನಿಯರ್ ಲೆಕ್ಚರರ್ ಒಬ್ಬರು.
ಹೋಗಿ ಆರ್ ಟಿ ಟ್ರೈನಿಂಗ್ ಹೋಗಿ.
ಇಲ್ಲ ಇಲ್ಲ, ನೀವು ನಾವು ಪೋಕ್ಸೋ ಬಗ್ಗೆ ಹೇಳ್ತಾ ಇದ್ದೀವಿ, ನಾವು ಅದು ಹೇಳ್ತಾ ಇದ್ದೀವಿ, ಇದು ಹೇಳ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ರಿ.
ನಾವು
ಖುಷಿ ಆಯ್ತು.
ಪೋಕ್ಸೋಗೆ ಟೂ ತೌಸಂಡ್ ಟ್ವೆಲ್ವಲ್ಲಿ ಆಗಿರೋದು, N C P C R two thousand five.
ಮುಖ್ಯವಾಗಿ I T, ಮುಖ್ಯವಾಗಿ ಆರ್ ಟಿ ಬಗ್ಗೆನೇ ಗೊತ್ತಿಲ್ಲಲ್ವಾ ನಿಮಗೆ ಅದು?
ಹಾಂ ಸರ್. ಇಲ್ಲ ಸರ್,
ಮತ್ತೆ ದೈಹಿಕ ದಂಡನೆ ಬಗ್ಗೆ ಗೊತ್ತಿಲ್ಲಲ್ಲ.
ಈಗ ಈಗ ಟ್ರಾನ್ಸ್ಫರ್ ಆಗಿ ಬಂದಿದ್ದಾರೆ, ನೆಕ್ಸ್ಟ್
ಈಗ ಪ್ರಮೋಷನ್ ಆಗಿ ಬಂದಿದ್ದೀನಿ ಸರ್.
ಓದ್ಕೋಬೇಕಿತ್ತು ಮೇಡಮ್ ಇನ್ಮೇಲೆ.
ಮೇಡಮ್, ಸೆಪ್ಟೆಂಬರ್ ಬಂದಿದ್ರಿ, September, October, November, December, January, February, March, April, May.
ಅಷ್ಟೊತ್ತಿಗಾಗಲೇ ನಮ್ಮ ನಮ್ಮಲ್ಲಿ ಒಬ್ರು ಟ್ರೈನಿಂಗ್ ಹೋಗಿ ಬಂದಿದ್ರು ಸರ್ ನಮ್ಮ ಡಯಟಲ್ಲಿ.
ನೋಡಿ ನೋಡಿ.
ಆಯ್ತು, ಒಂಬತ್ತು ತಿಂಗಳಾಗಿದೆ, ದಯವಿಟ್ಟು ನೋಡಿ.
ಹಾಂ ಸರ್.
ಈಗ ಇನ್ನೊಂದು, ನಾವು ಬೆಳಗ್ಗೆ ಇದಕ್ಕೆ ಹೊನ್ನಾವರ ಮತ್ತೆ ಇದಕ್ಕೆ ಕಳಸಾಗ ವಿಸಿಟ್ ಮಾಡಿದಾಗ ಕೂಡ ಸೇಮ್ ಅವ್ರು ಹೇಳ್ದಾಗೆ ಎನ್ ಆರ್ ಸಿ ಲಾಕ್ ಆಗಿ ಒಂದು ವರ್ಷ ಆಯಿತು, ಲಾಕ್ ಹುಡುಕಕ್ಕೆ ಹಾಫ್ ಆನ್ ಅವರ್ ಆಯಿತು. ಒಂದು ಒಂದನೇ ಘಟನೆ. ಎರಡನೇದಾಗಿ, ಒಂದು ವರ್ಷದಿಂದ ಅಲ್ಲಿ ಯಾರೂ ಮೆಡಿಕಲ್ ಆಫೀಸರ್ಸ್ ಇಲ್ಲ. ಅಂದರೆ ಮಕ್ಕಳಿಗೆ ಏನು, ಮಕ್ಕಳಿಗಾಗಲಿ ಜನರಿಗಾಗಲಿ ಏನು ಅಲ್ಲಿ ವ್ಯವಸ್ಥೆ ಇದೆ ಅನ್ನೋದನ್ನು ತುಂಬ ಹೆಪಜಾರ್ಡ್ ವ್ಯವಸ್ಥೆಯಲ್ಲಿದೆ. ನಾವು ವಿಸಿಟ್ ಮಾಡಿದಾಗಂತೂ ಎಲ್ಲ ಇದ್ರದ್ದು ಏನು ಅಂತಂದರೆ ಫಂಕ್ಷನ್ ಇರೋದು, ಇದು ಇರೋದೆಲ್ಲ ಇದೆ, ಇನ್ಫ್ರಾಸ್ಟ್ರಕ್ಚರ್ ಇದ್ದರೂ ಈ ಥರ ನೀವು ಯಾವುದೇ ಒಂದು ಡಾಕ್ಟರ್ ಕೊಡದೇ ಇದ್ದಾಗ ತುಂಬ ಏನು ಅಸ್ತವ್ಯಸ್ತ ಆಗಿದೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಡಾಕ್ಟರ್ ಯಾಕೆ ಕೊಡಲಿಲ್ಲ ಅಂತ ಫಸ್ಟ್ ಕ್ವಶನು.
ತರಿಸಿ ಮಾಡ್ಬೋದು.
ಎರಡನೇದಾಗಿ, ಎನ್ ಆರ್ ಸಿ ಕ್ಲೋಸ್ ಆಗಿ ಒಂದು ವರ್ಷ ಆಯಿತು.
ಒಳ್ಳೆ ತರಿಸಿ ಮಾಡ್ಬೋದು, ಡಾಕ್ಯುಮೆಂಟ್ ಮಾಡ್ಬೋದು.
ನಮ್ಮ ಇದು ಹರ್ಷಿತ್.
ಸಿ ಒ ಮೇಡಮ್, ಮತ್ತೊಂದು ಗಮನಿಸಬೇಕು.
ಒಳ್ಳೆ ತರಿಸಿದ್ರೆ ಮಾಡ್ಬೋದು.
ನಿನ್ನೆ ಶಿವಮೊಗ್ಗದಲ್ಲಿ ನಾವು ಇದೇ ಕಾರ್ಯಕ್ರಮ ಮಾಡಿದ್ವಿ. ಶಿವಮೊಗ್ಗದಲ್ಲಿ ನಮ್ಗೆ ಬಂದ ಅಲಿಗೇಷನ್ ಏನಂತ ಹೇಳಿದ್ರೆ, ಚಿಕ್ಕಮಗಳೂರು ಮತ್ತು ನೆರೆಹೊರೆ ಜಿಲ್ಲೆಗಳಿಂದ ಎಲ್ಲ ಮಕ್ಕಳು ಬಂದ್ಬಿಡ್ತಾರೆ, ಇಲ್ಲಿ ನಮ್ಮ ಹತ್ರ ಇನ್ವಿಜಿಲೇಟರ್ಸ್ ತುಂಬ ಕಡಿಮೆ ಇದೆ, ಹೀಟರ್ಸ್ ಕಡಿಮೆ ಇದೆ, ಹಾಗಾಗಿ ನಮಗೆ ಮ್ಯಾನ್ ಪವರ್ ಇಲ್ಲ, ಸ್ಟ್ರೆಂತ್ ಇಲ್ಲ. ನಮ್ಮ ಪಿ ಎಚ್ ಸಿ ಮತ್ತು ಟಿ ಎಚ್ ಸಿಯನ್ನು ನಾವು ಸ್ಟ್ರೆಂಥನ್ ಮಾಡಿದ್ರೆ, ಈಗ ಬೆಳಗ್ಗೆ ಹೋಗಿದ್ದೀವಲ್ಲ, ಯಾರು ಯಾವುದೇ ಒಂದು ಮಾಹಿತಿ ಕೊಡೋಕೆ ರೆಡಿ ಇಲ್ಲ ಅಲ್ಲಿ.
ಅಲ್ಲಿ ನಾವು ಕೆಲಸ ಮಾಡ್ತೀವಿ, ನಮಗೆ ಪೆಡಿಯಾಟ್ರಿಷಿಯನ್ ಬೇಕು, ನಮಗೆ ಡಾಕ್ಟರ್ಸ್ ಬೇಕು, ನಮಗೆ ಸ್ಟಾಫ್ ಬೇಕು, ಕೊಟ್ಟರೆ ನಾವು ಕೆಲಸ ಮಾಡ್ತೀವಿ. ಎರಡು ಹೀಟರ್ ಇದೆ, ಒಂದು ಹೀಟರ್ ವರ್ಕ್ ಆಗ್ತಾ ಇಲ್ಲ, ಒಂದು ಹೀಟರ್ ವರ್ಕ್ ಆಗ್ತಾ ಇದೆ. ಮತ್ತು ಯಾವುದೇ ಹೊರರೋಗಿಗಳಿಗೆ ನಮ್ಮ ಹತ್ರ ಇಲ್ಲಿ ಯಾವುದೇ ಒಂದು ಇನ್ಫ್ರಾಸ್ಟ್ರಕ್ಚರ್ ಇಲ್ದಿರೋದ್ರಿಂದ ನಾವು ಶಿವಮೊಗ್ಗಕ್ಕೆ ಕಳಿಸ್ಬೇಕಾಗಿದೆ ಅಥವಾ ನಮ್ಮ ಜಿಲ್ಲಾಸ್ಪತ್ರೆ ಕಳಿಸ್ಬೇಕಾಗಿದೆ ಅನ್ನೋ ಒಂದು ಆ, ಮಾಹಿತಿ ಇವತ್ತು ನಾವು ನಾವು ತಿಳ್ಕೊಂಡ್ವಿ. ನಮ್ಮ ಒಂದೇನು ಅಂತ ತಳಮಟ್ಟದ ಪಿ ಎಚ್ ಸಿಗಳನ್ನು ನಾವು ಸ್ಟ್ರೆಂಥನ್ ಮಾಡಿದ್ರೆ ಖಂಡಿತ ಡಿಸ್ಟ್ರಿಕ್ಟ್ ಲೆವೆಲ್ ಹಾಸ್ಪಿಟಲ್ಸ್ ಮೇಲೆ ಆಗ್ತಾ ಇರುವ ಹೊರೆ ಇದೆಯಲ್ಲ, ಅದನ್ನು ನಾವು ಫಿಫ್ಟಿ ಪರ್ಸೆಂಟ್ ಕಡಿಮೆ ಮಾಡ್ಬೋದು.
ಸಭೆಯಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನ, ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದ ಸದಸ್ಯರಾದ ಮಂಜು, ವೆಂಕಟೇಶ್, ಅಪರ್ಣಾ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಜರಿದ್ದರು.